ವಿಷಯ ಕಬಿರಿ ಡ್ಯಾಮ್ ಮತ್ತು ಕಬಿರಿ ಅರಣ್ಯ ಪರಿಸರ ಸೂಕ್ಷ್ಮ ವಲಯ ಮತ್ತೆ ಸೂಕ್ಷ್ಮ ವಲಯಕ್ಕೆ ಅನುಷ್ಠಾನಕ್ಕೆ ಬಂದ ದಿನದಿಂದ ಸ್ವರೂಪ ಅಲ್ಲ ಸರ್ ಇವತ್ತೆಲ್ಲ ಕಾಡ ತಿಂಗು ಬಿಡೋದ್ರೆ ಇವತ್ತಿನ ಸ್ವರೂಪ ಅಲ್ಲ ಇದು ಯಾವ ಶುರು ಆಯ್ತಲ್ಲ ಅವತ್ತಿನ ಮೂಲ ಸ್ವರೂಪದ ಪ್ರಕಾರ ಮೇಲ್ಕಂಡ ಸ್ಥಳಗಳಲ್ಲಿ ಕಾನೂನು ಬಾಹಿರವಾಗಿ ನಿರ್ಮಾಣಗೊಂಡಿರುವ ಕಟ್ಟಡಗಳನ್ನು ತೆರವುಗೊಳಿಸುವುದು ಮತ್ತು ಮಾನವ ಹಸ್ತಕ್ಷೇಪವನ್ನು ಈ ಕೂಡಲೇ ನಿಲ್ಲಿಸುವುದರ ಬಗ್ಗೆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬಹುದಾ ಅಷ್ಟು ಮಾತ್ರ ಹೇಳಿ ಸರ್ ಮಾಡರ ಗುಡ್ಡ ಅಂತ ಹೇಳಿ ಸ್ಟ್ರಕ್ಚರ್ ಮಾಡಬಹುದಾ ಸೂಕ್ಷ್ಮ ವಲಯದಲ್ಲಿ ಕಾಂಕ್ರೀಟ್ ಸ್ಟ್ರಕ್ಚರ್ ಗಳು ಮಾಡಬಹುದಾ ಸೂಕ್ಷ್ಮ ವಲಯಗಳಲ್ಲಿ ಎರಡನೇದು ಅರಣ್ಯ ಇಲಾಖೆಯಿಂದ ಪರಿಸರ ಸೂಕ್ಷ್ಮ ವಲಯ ಹಾಗೂ ಅರಣ್ಯದ ಒಳಗೆ ಮೋಟಾರ್ ವಾಹನಗಳು ಜೆಸಿಬಿ ಮತ್ತು ಲಾರಿಗಳನ್ನು ಬಳಸುವುದನ್ನು ಈ ಕೂಡಲೇ ನಿಷೇಧಿಸಬೇಕು ಎರಡನೇ ವಿಚಾರ ಸಫಾರಿ ಮೋಜು ಮಸ್ತಿ ಹೆಸರಿನಲ್ಲಿ ಕಾಡಿನಿರುವ ಪ್ರಾಣಿಗಳಿಗೆ ಶಾಂತಿ ಭಂಗ ಮಾಡದೆ ಅವುಗಳನ್ನು ನೆಮ್ಮದಿಯಾಗಿ ಇರಲು ಬಿಡಬೇಕು ಈ ಮೂರು ಈ ಮೂರು ವಿಚಾರಗಳು ನಮ್ಮ ಸ್ವಾರ್ಥಕ್ಕೆ ನಮ್ಮನೆಗೋಸ್ಕರ ಕೇಳ್ಕೊತಾ ಇರೋದಲ್ಲ ಸಂಬಂಧಿಕೋಸ್ಕರ ಕೇಳ್ತಾರೆ ಮಾನ್ಯರೇ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಿರು ಸೇನೆ ಅಂದರೆ ನಮ್ಮ ಸಂಘಟನೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸೇವ್ ಕಬಿಗೆ ತಂಡ ಇವರು ಮಾಡ್ತಿರುವ ಹೋರಾಟದಲ್ಲಿ ನೇರವಾಗಿ ಪಾಲ್ಗೊಳ್ಳುವ ಮೂಲಕ ಅಧಿಕೃತವಾಗಿ ಬೆಂಬಲ ಸೂಚಿಸುತ್ತಿದ್ದೇವೆ ಸೇವ್ ಕಬಿಗೆ ತಂಡ ಸರಿ ಸುಮಾರು ಒಂದು ವರ್ಷದಿಂದ ಈ ವಿಚಾರದ ಮೇಲೆ ಬಹಳಷ್ಟು ಕೆಲಸ ಮಾಡಿದ್ದು ಅದರ ಎಲ್ಲಾ ಪೂರ್ವ ಪರಗಳನ್ನು ಅವಲೋಕಿಸಿ ನಮ್ಮ ಸಂಘಟನೆ ಈ ನಿರ್ಧಾರಕ್ಕೆ ಬಂದಿದೆ ಇವರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಮಾನವ ಕಾಡು ಪ್ರಾಣಿಗಳ ಸಂಘರ್ಷ ಹೆಚ್ಚಾಗಿದ್ದು ಅದರ ನೇರ ಪರಿಣಾಮವನ್ನು ಕಾಡಂಚಿನ ಗ್ರಾಮದ ರೈತರು ಅನುಭವಿಸಿದ್ದು ಹಾಗೂ ಜೀವನ ಹಾನಿಗುರವಾಗಿದ್ದು ನನಗೂ ತಿಳಿದ ವಿಚಾರ ತಮ್ಮ ವಿಚಾರ